ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಫುಲ್ ಸೂಪರ್ ಆಗಿದ್ದೀನಿ ನೋಡ್ರಿ. Welcome back to Pooja BH Kannada vlog channel. ಇದನ್ನು ನಾನು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನಿನ್ನೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಆಗಿರೋಂಥದ್ದನ್ನು ನಿನ್ನೆ ಶೇರ್ ಮಾಡಿಕೊಂಡೆ. ಇದು ಫುಲ್ ನೈಟ್ ನೋಡ್ರಿ. ಈಗ ಟೈಮ್ ಬಂದು 7, 7:30 ಆಗೈತಿ. ಹೊಸ ವರ್ಷದ ಹಿಂದಿನ ದಿನ ನಾವು ಹೊಸ ವರ್ಷನ ಹೇಗೆ ಬರ್ಮಾಡ್ಕೊಂಡ್ವಿ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಹೊಸ ವರ್ಷನ ಯಾವ ರೀತಿ ಆಚರಿಸಿದ್ವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ಥರದ ಪ್ಲ್ಯಾನಿಂಗ್ ಇರಲಿಲ್ಲ ನಮಗೆ. ಬೆಳಿಗ್ಗೆನೇ ಪ್ಲ್ಯಾನಿಂಗ್ ಇರಲಿಲ್ಲ ನೋಡಿರಿ. ನಾನು ಮಾಮೂಲಿ ಯಥಾ ರೀತಿ vlog ಹೆಂಗೆ ಮಾಡ್ತಾ ಇದ್ದೆ ಹಂಗೆ ಮಾಡ್ತಾ ಇದ್ದೆ. ಬಟ್ ಸಡನ್ನಾಗಿ ಸಂಜೆ ಮೇಲೆ ಹುಡುಗರೆಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡಿದರು. ಹಾಗಾಗಿ ಇರಲಿ ಅಂತ ಅಂದ್ಕೊಂಡು ನಾವು ಹ್ಞೂ ಅಂತೇಳಿ ಈಗ ಎಲ್ಲನೂ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಒಳಗಡೆಯಿಂದನೇ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಹೊರಗಡೆ ಹೋಗಿ ಅಡುಗೆ ಮಾಡೋಣ ಅನ್ನೋ ಪ್ಲ್ಯಾನಿಂಗ್ ಐತೆ. ಹಾಗಾಗಿ ಅಂದರೆ ಸಡನ್ ಸಡನ್ನಾಗಿ ಮಾಡ್ತಾ ಇರೋದು, ಯಾವುದೇ ರೀತಿ ಪ್ಲ್ಯಾನಿಂಗ್ ಇರಲಿಲ್ಲ.
ಹಿಂಗೆ ತೊಳ್ಕೊಂಡ್ರೆ ಬರಲ್ವಾ?
ಅಂದರೆ ದಪ್ಪ ಇದಿರ್ತಲ್ಲ ಒಳಗಡೆದು ಗಡ್ಡೆ. ನೋಡ್ರಿ, ನಾವೆಲ್ಲರೂ ಸೇರಿಕೊಂಡು ಕೆಲಸನ ಮಾಡ್ತಾ ಇದ್ದೀವಿ. ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೆ. ಹರ್ಷ ಬಂದು ನಾನು ಕಟ್ ಮಾಡ್ತೀನಿ ಕೊಡ್ರಿ ಆಂಟಿ ಅಂತೇಳಿ ಅವ್ನು ಕಟ್ ಮಾಡ್ತಿದ್ದಾನೆ. ಮಾಡು ಅಂತೇಳಿ ನಾನು ಕೊಟ್ಟಿದ್ದೀನಿ ನೋಡ್ರಿ, ಮಾಡ್ತಿದ್ದಾನೆ. ನಾನಲ್ಲಿ ಈರುಳ್ಳಿ ಸಿಪ್ಪೆನ ತೆಗಿತಾ ಇದ್ದೀನಿ.
ಹಂಗೆ ಹಚ್ಚಲ್ಲ
ಹೂವ.
ಅಂತ ಹಚ್ಬೋದ? ಹಂಗೆ ಹಚ್ಚದ ಅದನ್ನ.
ಬಲೆ.
ನಂಗೊಂಚೂರು ಹೇಳು, ನಂಗೊಂದ್ಸತಿ ಹೆಂಗ್ ಮಾಡಿದ್ರಿ?
ಬ್ಯಾಡ, ಸುಮ್ಮನೆ. ಇಲ್ಲಿದೆಯಲ್ಲ, ಇದನ್ನ
ಸರಿ
ಇಲ್ಲೈತಲ್ಲ ಚಕ್ರ ಗಾಲಿ, ಇದನ್ನ ಹಿಂಗ ತಿರುಗಿಸ್ಬೇಕು.
ಹಿಂದಕ್ಕೆ ಹೋಗುವಂತ ಗ್ಯಾಸ್ ಬರ್ತಾವ ಜ್ವರ.
ಅದನ್ನ ಈ ಕಡೆಗಾ? ಈ ಕಡೆ
ಲೆಫ್ಟಿಗೆ ತಿರುಗಿಸ್ಬೇಕು. ಈಗ ಆನ್ ಆತು, ಹಿಂಗೆ ಹೊಡಿಬೇಕು.
ತಿರುಗಿಸಿ ಹೊಡಿಬೇಕಾ?
ಜೋರ ಅದನ್ನೇ ತಿರುಗಿಸೋದು. ಸಾಕಾ?
ಅಂಕಲ್, ನಾನೊಂದ್ಸಲಿ ಸುಮ್ಮನೆ ಗ್ಯಾಸ್ ಒಂದ್ಸಲಿ.
ಹಾಂ. ಏಯ್, ಇದ್ದ.
ನೈನಾ ಉರಿ. ನಾನ್ ಹಂಗೆ ಅನ್ಕೊಂಡಿದ್ದಿದ್ದೆ.
ಅಪ್ಪ, ಬೆಂಕಿ ಪಟ್ಟಣ ತಾಣ ಹಚ್ಕೊಂಡ್ರೆ ಮುಗ್ದೋಗದ್ ಕತೆ.
ಎಲ್ಲ ಮುಗಿದ ಮೇಲೆ ಹೇಳ್ತೀಯ.
ಅಪ್ಪ, ಬೆಂಕಿ ಪಟ್ಟಣ ತಾಣ ಹಚ್ಚನ್ ಮುಗ್ದೋಗದ್ ಕತೆ.
ಮುಟ್ಟಿ ಬರ್ಬೇಕಾ ನೀನು? ಮುಟ್ಟಿ ಬರವ.
ಪಿಂಟಾಣಿ, ಹಾಯ್ ಹೇಳು.
ಯಾರು ಕೇರ್ ಮಾಡ್ತಿಲ್ವಲ್ಲ ಇವತ್ತು?
ಹಾಯ್ ಹೇಳು.
ಎಲ್ಲಿಗೆ ಹೋಗ್ತೀಯ?
ಒದ್ದಾಡವನೇ ಒದ್ದಾಡವನೇ, ರಟ್ಟೆಲ್ಲ ಕಚ್ಚಿ ಆನ್ ಮಾಡಿಟ್ಟಿದ್ದೆ ನಾನು.
ಎಲ್ಲಿಗೆ ಹೋಗ್ತೀಯ? ಕುಂದ್ರು, ಸುಮ್ ಕುಂದ್ರು, ಕುಂದ್ರು, ಕುಂದ್ರು ಬಾ.
ಕುಯ್ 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 ಕುಯ್.
ಹಂಗೆ ಜಾಣ ಆಗ್ಬೇಕು.
ಕುಯ್ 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 ಕುಯ್. ಪಿಂಟು, ಪಿಂಟು.
ಹ್ಞೂ, ಹೇಳಿ ಸಾಕ್ಲಿ.
ಪಿಂಟು.
ಸುಮ್ ಕುಂದ್ರು.
ಹೇಳಲ್ಲ, ಏನು ಅಂತ ಕೇಳಲ್ಲ. ಪಿಂಟು, ಪಿಂಟು.
ಒಂದು ನಿಮಿಷ ಅಲ್ಲ ಕಣಮ್ಮ, ಒಂದು ಸೆಕೆಂಡಿಗೆ ಹೇಳಿ ಮುಗಿಸ್ಬೋದು. ನಾಯಿಂದ ಎಷ್ಟು ಸಾಂಗ್ ಇದಾವೆ. ಹಾಂ, ಹೇಳ್ರಿ ಅಣ್ಣ ಬೇಗ. ಅಲ್ಲ, ನಾಯಿಂದ ಸಾಂಗ್ ಗೊತ್ತಾಗ್ತಿಲ್ಲ ಅಂದ್ರೆ ನಿಮಗೆ. ಅಮ್ಮ, ಏನಾಯ್ತಮ್ಮ ನನಗೆ? ಅವ್ವ ಅಮ್ಮ, ಜ್ಯೂಸ್ ತಮ್ಮಂದ್ರ ಅಪ್ಪಾಜಿ. ಜ್ಯೂಸ್ ಜ್ಯೂಸ್.
ಎಣ್ಣೆ ಕೇಳಿದ್ರಲ್ಲ, ಅದಕ್ಕೆ ತಂದಲ್ಲ. ನಾವು ಒಂಚೂರು ಹೊಟ್ಟೆ ಯಾರು ಸಿಗುತ್ತೆ ಲೈಟಿಗೆ?
ಈಗ ಏನು ಬೇಕು?
ಹ್ಞೂ.
ಸಪೋಟ ತಿಂತೀರಾ?
ಏನಾರು ಕೊಡೋಣ ಒಂಚೂರು.
ಚಂದ್ರ ಅಕ್ಕ
ಯಾಕೆ?
ಇದು 4.
ನನ್ನ ಕೈಲಿ ಕಟ್ಟಿದ್ರೆ ನನ್ನ ಕೈಲಿ ಬರುತ್ತೆ.
ಇವಾಗ ನೋಡಿ, ಒಳಗಡೆನೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಆಚೆ ಬಂದಿದ್ದೀವಿ. ನಮ್ಮ ಮನೆಯವರು ಹೊಟ್ಟೆ ಹಸ್ದೈತೆ ನೋಡ್ರಿ, ಸಂಜೆ ಟೈಮ್ ಅಲ್ವಾ, ಮಧ್ಯಾಹ್ನದಾಗ ಊಟ ಕರೆಕ್ಟಾಗಿ ಆಗಿರಲಿಲ್ಲ ಅಂತ ಏನಾರ ಸ್ನ್ಯಾಕ್ಸ್ ಇದ್ದರೆ ಕೊಡ್ರಿ ಅಂತಂದರು. ಸಪೋಟ ಇತ್ತು, ಹಂಗಾಗಿ ಒಂದು ಸಪೋಟ ಕೊಟ್ಟೆ. ಆಮೇಲೆ ಒಂದು ಸ್ವಲ್ಪ ಹಾಲು ಕಾಯಿಸ್ಕೊಟ್ಟೆ, ಅವ್ರು ಕುಡಿತಿದ್ದಾರೆ. ಇಲ್ಲಿ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಆಚೆ ತೊಗೊಂಬಂದು ಇಟ್ಕೊಂಡಿದ್ದೀವಿ. ಇಲ್ಲಿ ಆಚೆನೇ ಮಾಡಿದ್ರಾಯ್ತು ಅಂತೇಳಿ. ಇವಾಗ ನೋಡಿ, ನಂಗೆ ಅದು ಸ್ಟವ್ವು ಆವಾಗಲೇ ತೋರಿಸಿದ್ರು ಒಂದು ಸತಿ ಹಿಂಗೆ ಹಚ್ಚಬೇಕು ಅಂತೇಳಿ. ನನಗಿದು ವಸ್ತು ನೋಡಿರಿ, ನಾನೇನು ಯಾವತ್ತೂ ಇದನ್ನು ಟ್ರೈ ಮಾಡಿಲ್ಲ ಈ ಒಲೆನ. ಹಂಗಾಗಿ ನಂಗೆ ಅದು ಅಷ್ಟು ಐಡಿಯಾ ಇರಲಿಲ್ಲ ಅದ್ರ ಬಗ್ಗೆ. ನನಗೇನು ಹಚ್ಚಕ್ಕೆ ಬರಲ್ಲ, ನೀವೇ ಹಚ್ಚಿಬಿಡ್ರಿ ಅಂತಂದೆ. ಅಲ್ಲೇ ಆಚೆ ಒಂದು ಸತಿ ಒಳಗಡೆನೆ ತೋರಿಸಿದ್ರು, ಬಟ್ ನಂಗೆ ಹಚ್ಚಕ್ಕೆ ಬರಲಿಲ್ಲ ಅದು, ನೀವೇ ಹಚ್ಕೊಡ್ರಿ ಅಂತಂದೆ. ಸರಿ ಅಂತೇಳಿ ಹಚ್ಕೊಟ್ರು ನೋಡ್ರಿ ಅವರೇನೆ. ಕುಕ್ಕರಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಕುಕ್ಕರು 5 ಲೀಟ್ರ್ ಕುಕ್ಕರ್ ಅಷ್ಟೇ ಇದ್ದಿದ್ದು ನಮ್ಮ ಮನೇಲಿನೂ, ಮತ್ತು ಅವ್ರ ಮನೇಲಿನೂ 5 ಲೀಟ್ರ್ ಕುಕ್ಕರ್ ಅಷ್ಟೇ ಇದ್ದಿದ್ದು. ಜನ ಜಾಸ್ತಿ ಆಗ್ತೀವಿ, 5 ಲೀಟ್ರ್ ಕುಕ್ಕರು ಸಾಕಾಗಲ್ಲ ಅಂಥೇಳಿ ಮತ್ತೆ ವಾಪಸ್ಸು ಈ ಥರದ್ದು ಬಾಣಲಿ ತೊಗೊಂಬಂದ್ರು ಅವ್ರ ಮನೇಲಿ ಹೋಗಿ. ನಮ್ಮ ಮನೇಲಿ ಯಾವ ಜಾಸ್ತಿ ದೊಡ್ಡ ದೊಡ್ಡ ಬಾಣಲಿ ಇಲ್ಲವೇ ಇಲ್ಲ ನೋಡ್ರಿ. ನಾನು ಯಾಕಂದ್ರೆ ಜಾಸ್ತಿ ಯೂಸ್ ಮಾಡಲ್ಲ, ನಾವಿರೋದು ಇಲ್ಲಿ ಸ್ವಲ್ಪ ಜನ ಅಲ್ವಾ, ಹಂಗಾಗಿ ದೊಡ್ಡ ದೊಡ್ಡ ಪಾತ್ರೆನ ನಾನು ಏನೂ ಇಟ್ಕೊಂಡಿಲ್ಲ. ಆಮೇಲೆ ಅವರೇ ತೊಗೊಂಬಂದ್ರು ನೋಡ್ರಿ. ಈಗ ಇದನ್ನು ತೊಗೊಂಬಂದು ಸ್ಟವ್ ಆನ್ ಮಾಡಿ ಇಟ್ಟಿದ್ದೀವಿ ಹೊರಗಡೆ. ಈಗ ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ ನಾವು ವೆಜ್ ಪಲಾವು ಮತ್ತು ರಾಯ್ತ ನೋಡ್ರಿ, ಇಷ್ಟನ್ನು ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾ ಇದ್ದೀವಿ. ಇಲ್ಲಿ ಅದೆಲ್ಲ ಕಾಯ್ತು ನೋಡ್ರಿ. ಪಾತ್ರೆ ಕಾಯ್ದ ಮೇಲೆ ಎಣ್ಣೆ ಹಾಕಿ ಮಾಡ್ತಾಯಿದ್ದೀವಿ. ಹುಡುಗರು ನಾನು ಮಾಡ್ತೀನಿ ನೀನು ಮಾಡ್ತೀನಿ, ನಾನು ಮಾಡ್ತೀನಿ ನೀನು ಮಾಡ್ತೀನಿ, ನಮಗೆ ಮಾಡೋಕ್ಕೆ ಬಿಡಲಿಲ್ಲ. ನಯನನೂ ಅಷ್ಟೇ, ಅವನ ಹರ್ಷನೂ ಅಷ್ಟೇ ನೋಡ್ರಿ, ನಾನೇ ಮಾಡ್ತೀನಿ ಅಂತೇಳಿ ಅವರೇ ಎಲ್ಲ ಜಾಸ್ತಿ ಮಾಡಿದ್ದಾಯಿತು.
ಈಗ ಅಡುಗೆ ಭಟ್ರು ಯಾರು? ಚಂದನ ಯಾರು?
ಸಾಸಿವೆ ಸಾಸಿವೆ ತಂಬರ್ರಿ.
ಸಾಸಿವೆ ಸಾಸಿವೆ ಹಾಕ್ತಾರ ಇದಕ್ಕೆ.
ಮತ್ತೆ ಇದೆಂತ ಇದು? ಸೊಪ್ಪಿನ ಕೋಳ.
ಅಮ್ಮ, ನಾನು ಮಾಡ್ಲಾ
ಹ್ಞೂ,
ಸೊಪ್ಪಿನ ಕಾಳು.
ಅಮ್ಮ?
ಸ್ಪೂನ್ ತಂದ್ರೆ ಕೈ ತಂದಿದೆ.
ಹಾಂ, ಅದೆಲ್ಲ ಇತ್ತಲ್ಲ, ಕಾಯ್ದು ಇರು ಒಂದು ನಿಮಿಷ.
ಭಟ್ರು ಯಾರು?
ಭಟ್ರು.
ಭಟ್ರು ಯಾರು?
ಏಯ್.
ಈಗ ಹಾಕ್ತಾರ ಸೊಪ್ಪಿನ ಕಾಳ, ಕೊನೆಗೆ ಹಾಕೋದು.
ಚಂದ್ರ, ನೀನು ಸುಮ್ಮನೆ ವಿಡಿಯೋ ಮಾಡ್ಕೊಂಡು.
ಇದು ಉರಿಯೋ ಅಷ್ಟೊತ್ತಿಗೆ ಸಹಿ ಅಷ್ಟೇ ನನ್ನ ಕತೆ.
2 ಗಂಟೆಗಲ್ವಾ ಪಲಾವ್ ಬೇಕಾಗಿರೋದು?
ಅಮ್ಮ, ನಾನು ಹಾಕ್ತೀನಿ.
8.
ಹಂಗಾರ ಅವ್ರಿಗೆ ರೊಟ್ಟಿ ಹಾಕೊಡ್ರಿ, ಅಂಕಲಿಗೆ ನಮ್ಮ ಅಪ್ಪಗೆ ರೊಟ್ಟಿ ಹಾಕೊಡ್ರಿ. ಅವ್ರಿಲ್ಲ ಅಂದ್ರೆ ಉಪವಾಸ ಇರಲ್ಲ.
ಏ, ಸುಮ್ನಿರು, ಆಗುತ್ತೆ.
ಕುದಿಯಲ್ಲೇ ಮಂಗ, ಕುದಿ ಬೇಡಲೆ ಮಂಗ ಅನ್ಬೋದು ಅಲ್ಲಿ ಕಾಂಪೌಂಡ್ ಮೇಲೆ ಕುತ್ಕೊಂಡು.
ಗಿಣ್ಣ ತಿನ್ಕೊಂಡು ತಿನ್ನಿ ನನಗೆ ನಾನು.
ಹ್ಞೂ, ಹಾಕು.
ಹ್ಞೂ, ಮತ್ತೆ?
ಹಾಕು, ಎಲ್ಲನೂ ಒಂದೊಂದೊಂದಾಗಿ ಹಾಕ್ಬಿಡು. ಹಾಕು.
ಅಯ್ಯಪ್ಪ.
ಹಾಕು, ಹಾಕು ಬೇಗ. ಹಾಕ್ರಿ, ಈರುಳ್ಳಿ ಹಾಕ್ರಿ.
ಇವತ್ತು ಅಡುಗೆ ಚೆನ್ನಾಗಿರುತ್ತೆ ನಮ್ಮ ಮನೆಯಲ್ಲಿ ಇವತ್ತು.
ಇವಾಗಲೇ ಗಮ್ ಅಂತ ಸ್ಮೆಲ್. ನಿಜ, ಅವ್ರು ಹೇಳಿದ್ ಕರೆಕ್ಟು. ಇಲ್ಲ ನೋಡ್ರಿ, ಹಿಂಗೆ ತುಳ್ಳಾಡ್ತೈತಿ.
ಅಮ್ಮ, ಆ ಕಡೆ ಗೋಡೆ ಅಟ್ಯಾಚ್ ಇರ್ಲಿಲ್ಲ ಅಂದ್ರೆ.
ಇಲ್ವಾ? ಇನ್ನೊಂಚೂರು ಸಾಂಬಾರನ್ನ ಸಾಂಬಾರು ಇನ್ನೊಂಚೂರು.
ನಿಧಾನಕ್ಕೆ ಮಾಡ್ತಿರ್ತೀನಿ.
ಆಂಟಿ, ಆಂಟಿ, ಎಣ್ಣೆ ಎಲ್ಲ ಆಚೆಗೆ ಸಿಡ್ದೈತೆ ಆಂಟಿ.
ಬಿಡಮ್ಮ, ಬಿಡಮ್ಮ, ನಿಧಾನಕ್ಕೆ ಮಾಡ್ತೀನಿ. ನಿಧಾನ.
ಸಾಕಲ್ವಾ? ಸ್ವಲ್ಪ ಕಲರ್ ಬಂದ್ರೆ ಚೆನ್ನಾಗಿ ಹಾಕ್ಲ ಇನ್ನೊಂಚೂರು.
ಅಮ್ಮ, ಈಗ ಈ ಕತ್ಲೆ ಯಾರು ಪರವಾಗಿಲ್ಲ.
ಚಂದು, ಆಪರೇಟಿಂಗ್ ಕ್ಲೈಮ್ ಬರ್ತದೆ. ಫುಲ್ ಮ್ಯೂಸಿಕ್ ಹಾಕ್ಕೊಂಡು ಅಡುಗೆನ ಮಾಡತ್ತೀವಿ ನೋಡ್ರಿ. ನನಗೆ ಇದೊಂದು ಅಂದರೆ ಒರಿಜಿನಲ್ ವಾಯ್ಸ್ ಕೊಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಸಾಂಗ್ ಎಲ್ಲ ಬರ್ತಾ ಇತ್ತಲ್ಲ, ಕ್ಲೈಮ್ ಬರುತ್ತೆ ಅಂತೇಳಿ ಚಂದುಗ ಅದು ವಾಯ್ಸ್ ಕೊಡಬೇಕಾದ್ರೆ ಮಾತ್ರ ಸ್ವಲ್ಪ ಮ್ಯೂಟ್ ಮಾಡಿಸಿ ಮಾಡಿಸಿ ಆಮೇಲೆ ಮತ್ತೆ ಸಾಂಗ್ ಹಾಕ್ಕೊಂಡು ಎಲ್ಲರೂ ಎಂಜಾಯ್ ಮಾಡಿಕೊಂಡು ಅಡುಗೆನ ಮಾಡತ್ತೀವಿ. ಫುಲ್ ಸೂಪರ್ ಅಂತ ಅನ್ಸಾಕತ್ತೈತಿ.
ಅಡುಗೆ ಭಟ್ರಿಗೆ ಚೇರ್ ಕೊಡಮ್ಮ. ಸಣ್ಣ ಚೇರು, ಸಣ್ಣ ಚೇರು, ಸಣ್ಣ ಚೇರು. ಆಂಟಿ, ಈ ಕಡೆಗೆ ಬನ್ನಿ ಅಮ್ಮ,
ಇಲ್ಲಿ ನೋಡಿ, ಹುಡುಗರುಗಳನ್ನ ನಮಗೆ ಮಾಡೋಕ್ಕೆ ಬಿಡ್ತಿಲ್ಲ, ಅವೇ ಮಾಡ್ತಾವಂತೆ. ನಯನನು ಹಂಗೆ, ಹರ್ಷನೂ ಹಂಗೆ, ನಾನೇ ಮಾಡಬೇಕು ಅಂತೇಳಿ ಮಾಡ್ತಿದ್ದಾರೆ. ಆ ಒಲಿನೋ ಆ ಗುಡ್ಗೆನೋ ನಿಲ್ತಾನೆ ಇಲ್ಲ. ಪಾತ್ರೆ ಬರೀ ಉಳ್ಕೊಂಡ್ರೆ ಅದು ಅಷ್ಟೊಂದು ಭಾರ ತಡೀತಾ ಇಲ್ಲ ನೋಡ್ರಿ ಒಲೆ. ಹಂಗೂ ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಅದರಲ್ಲೇ ಮಾಡ್ತಿದ್ದಾನೆ ಹರ್ಷ. ಹಂಗೆ.
ಅಡುಗೆ
ಅಡುಗೆ ಭಟ್ಟ ಹರ್ಷ.
ಅಣ್ಣ ಅಲ್ಲಿಗೆ ಹೋದ್ರು ಇಟ್ಕೊಂಡು. ಏ, ಬರಲ್ಲ, ಅದು ಕಾಣಿಸಲ್ಲ.
ಬಿಡು, ಕೈ ತೆಗಿ.
ಅಲ್ಲಿ ಅಲ್ಲಿ ಅವ್ರೆ.
ಏನಾಯ್ತಂತೆ?
ಗೊತ್ತಿಲ್ಲ.
ಸೊಪ್ಪು.
ತಡ್ರಿ, ಸ್ವಲ್ಪ ಇದಾಗಲಿ ಏನು.
ಬೇಕಲ್ಲ ತರಕಾರಿ.
ಮೆಂತ್ಯ ಸೊಪ್ಪು, ಸಬ್ಬಸಿಗೆ.
ಅಮ್ಮ, ಯಾಕಮ್ಮ ಹೂವ?
ಉಪ್ಪು ಹಾಕ್ರಿ ಒಂಚೂರು, ಬೇಗ ಆಗುತ್ತೆ.
ಆಹಾ, ಗಮ್ಮಂತ ಸ್ಮೆಲ್ ಬರ್ತಿದೆ.
ಸೊಪ್ಪು ಯಾವ ಲೇಟಾಗಿ ಹಾಕ್ಬೇಕು.
ಎಷ್ಟು ಹಾಕೋದು?
ಹಾಕ್ರಿ ಇದಕ್ಕೆ ಇನ್ನೊಂದು ಸ್ವಲ್ಪ.
ಬೇಕಾದ್ರೆ ಆಮೇಲೆ ನೆಕ್ಸ್ಟ್ ನೋಡಿ ಇದು ಮಾಡಕ್ಕೆ.
ಬೇಕಾದ್ರೆ ಹಾಕ್ರಿ.
ವರ್ಷ ನೀನೇ ಎಲ್ಲ ಅಡುಗೆ ಮಾಡಕ್ಕೆ ಹೋಯ್ದೆ ಎಲ್ಲರೂ ಹರ್ಷ.
ಮಾಡ್ತಾನೆ, ಮೆಂತ್ಯದನ್ನ ಮಾಡ್ತಾನೆ. ಮಾಡ್ಬೇಡ ಪಾತ್ರೆನ.
ಅಮ್ಮ ಅಮ್ಮ, ಇಲ್ಲಿ ನೋಡ್ಬಾ, ಅಲ್ಲಿ ಹೆಂಗ್ ಕಾಣಿಸ್ತೈತೆ ವಿಡಿಯೋದಲ್ಲಿ. ಎಷ್ಟು ಜೋಕಿಂಗ್ ಆಗಿ ಕಾಣಿಸ್ತೈತೆ ನೋಡು.
ಇಲ್ಲಿ ನೋಡ್ರಿ, ಹರ್ಷ ಅಂತೂ ನಮಗೆ ಮಾಡಕ್ಕೆ ಬಿಡಲೇ ಇಲ್ಲ. ಅವನೇ ಅಡುಗೆ ಭಟ್ಟನ್ ಥರ ಎಲ್ಲ ನಾನೇ ಮಾಡಬೇಕು ಅಂಥೇಳಿ ಚೇರ್ ಹಾಕೊಂಡು ಕೂತ್ಕೊಂಡ್ಬಿಟ್ಟ, ನಾನೇ ಮಾಡ್ತೀನಿ ಅಂಥೇಳಿ. ನಾವೇನಿದ್ರು ಹಾಕೋದು ಮಾತ್ರ ಅವನೇ ಅಳ್ಳಾಡಿಸ್ಬೇಕಂತೆ. ಇವಾಗ ಇಲ್ಲಿ ಪಲಾವು ಎಲ್ಲ ರೆಡಿ ಆಗತೈತೆ ನೋಡ್ರಿ. ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಎಲ್ಲ ಥರದ ತರಕಾರಿ ಹಾಕಿ ವೆಜಿಟೇಬಲ್ ಪಲಾವ್ನ ಮಾಡಾಕತ್ತೀವಿ. ಸ್ಮೆಲ್ ಅಂತೂ ಫುಲ್ ಗಮ್ ಅಂದ್ರೆ ಗಮ್ ಅಂತ ಬರಾಕತ್ತೈತಿ. ಇಲ್ಲಿ ನೋಡ್ಬರ್ರಿ ಹೆಂಗೆ ಹಿಡ್ಕೊಂಡೆ, ಎಷ್ಟು ಗ್ರಿಪ್ ಆಗಿಡ್ದಾನ ಬಾಡಿನ.
ಇಲ್ಲೇ ಇಟ್ಟು ತೊಳಿಲ್ಲ ಅದನ್ನ.
ಅದೇನು ಕೈ ನೀರೇ ಕಳ್ಳಾಡ್ಸಾಕ್ತಾನೆ ಆಮೇಲೆ.
ಸೊಪ್ಪು.
ನೀನು ಅಲ್ಲೇ ಒಳಗಡೆ ತೊಳ್ದು.
ಅಮ್ಮ, ಸೌಂಡ್ ಹೆಂಗ್ ಬರ್ತೈತೆ ನೋಡೋಳೆಯ.
ಹರ್ಷ, ಬೇಯಕ್ಕೆ ಬಿಡು, ಒಂದು ಸ್ವಲ್ಪ ಟೈಮ್ ಕೊಡು, ಕುದಿಲಿ ಒಂಚೂರು. ಹ್ಞೂ, ಹೇಗೆ ಗ್ಯಾಸ್ಗೆ?
ಒಂದು ಪ್ಲೇಟ್ ಮುಚ್ಚಿ. ಚೆನ್ನಾಗಿದ್ರೆ ನೀಟಾಗಿ ಮಾಡ್ಬೋದಿತ್ತಪ್ಪ, ಇದು ಅಳ್ಳಾಡ್ತೈತಲ್ಲ, ಏನ್ ಮಾಡೋಣ? ಸರಿ ಸರಿ, ನಿಧಾನಕ್ಕೆ. ನೀರು ತರಲ್ಲ?
ಇಲ್ಲ, ಕುದಿಲಿ ಅಂತ ಇದು ಸ್ವಲ್ಪ ಕುದಿ ಆಗ್ಬೇಕು, ಸಾಕು, ಕಮ್ಮಿ ಮಾಡು.
ನೀರ್ನಾ? ಬೇಕಣತೆ ಒಂದು ಕುದಿ ಬೆಂದ್ಮೇಲೆ ಆಮೇಲೆ ಅಕ್ಕಿ ಹಾಕೋಣ.
ಪಿಂಟಣಿ ಏನ್ ಮಾಡ್ತಾವನಿ?
ಕೊಡಿಲ್ಲ, ಬೆಂದಿತ್ತು ಅನ್ಸುತ್ತೆ ಇದು.
ಅವ್ವ, ಅಮ್ಮ, ಇಲ್ಲಿ ನೋಡಮ್ಮ.
ತಡಿ ಒಂದು ನಿಮಿಷ ಬಿಡು.
ಅಮ್ಮ, ಇಲ್ಲಿ ನೋಡಮ್ಮ.
ಅದು ಈಗ ಚೆಲ್ಲಿರೋದಲ್ಲ ಫಸ್ಟೇ.
ಹ್ಞೂ, ಆವಾಗಲೇ ಹಾಕ್ಬೇಕಾದ್ರೆ ಚೆಲ್ಲಿರೋದು. ಅವರೆಕಾಳೆಲ್ಲ ಬೆಂದಿತ್ತು ಅನ್ಸುತ್ತೆ, ನೋಡೋ, ತಿನ್ನು.
ಇಲ್ಲ. ಅವ್ವ.
ನೋಡ್ರಿ.
ಅಮ್ಮ, ನೋಡಮ್ಮ.
ಕೈ ಬಿಡು, ಒಂದು ನಿಮಿಷ ಕೈ ಬಿಡು, ಕೈ ಬಿಡು ಹೇಳ್ತೀನಿ, ಕೈ ಬಿಡು.
ಉಲ್ಟಾಡ್ತಿದ್ರೆ ಕೊನೆ ತಡಿ.
ಅಮ್ಮ, ಉಲ್ಡಾಡ್ತೈತೆ ಅವ್ವ.
ಅಯ್ಯೇ.
ಇಲ್ಲ ಇಲ್ಲ, ಸುಮ್ಮನಿರು, ಏನಾಗಿಲ್ಲ, ಸುಮ್ಮನೆ.
ತಡಿ, ಉಲ್ಟಾಡ್ತಿದ್ರೆ ಏನ್ ಮಾಡೋದು ಗೊತ್ತಾ?
ಹ್ಞೂ
ಒಳಗ್ ತಣ ಮಾಡಿ ಪಲಾವ್ ತಗೊಬಂದು ಇಲ್ಲಿಟ್ಟು ಮರ್ತು ಬಿಡು.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ. ತಡಿ ತಡಿ, ನೋಡೋಣ ತಡಿ.
ಅಮ್ಮ, ಮುಟ್ಟಕ್ಕೆ ಭಯ ಕಣಮ್ಮ ಇದನ್ನ.
ಹರ್ಷ, ಒಂಚೂರು ನಿಧಾನ ಕಲ್ಲಾಡ್ಸ್ಬೇಕು ನೋಡಿ ನೀನು.
ವರ್ಷ ನೀನ್ ಅಲ್ಲಾಡಿಸ್ಬಿಡು, ಬಾಯ್ ಮುಚ್ಬಿಡ್ರಿ, ನೀನ್ ಮಾಡ್ಕೊಳ್ಳಿ. ನಾನೇನು ಬಿಡ್ತೀನಿ ಸುಮ್ಮನೆ, ಇನ್ನು ಇಟ್ಕೊಂಡೇ ಇರ್ತೀನಿ, ಇಲ್ಲಾಂದ್ರೆ ಬಿದ್ದಿರೋ.
ದೊಡ್ಡ ಬಟ್ಟ ನೋಡ್ರಿ ಹೆಂಗಿದೆ ಇಲ್ಲಿ, ಅಡುಗೆ ಬಟ್ಟ ಅಲ್ವೇನ ಹರ್ಷ?
ಹಾಯ್ ಮಾಡೋದು.
ಹಾಯ್ ಮಾಡು ಹರ್ಷ.
ಹಾಯ್.
ಹಿಂಗೇನ ಹಾಯ್ ಮಾಡೋದು?
ಬಾಯ್.
ಮಾಡೋ ಪಲಾವ್ ಎಲ್ಲ ನಾವು ತಿನ್ಬೇಕಲ್ಲ.
ಅಮ್ಮ, ಅಲ್ಲ, ಅಲ್ಲಿ ತೋರ್ಸಮ್ಮ, ಅಲ್ಲಿ ತೋರ್ಸಮ್ಮ.
ಹರ್ಷ ಮಾಡಿರೋ ಪಲಾವ್, ಹರ್ಷ ಮಾಡಿರೋ ಪಲಾವ್ ನ್ಯೂ ಇಯರ್ಗೆ.
ಅಲ್ಲಿ ತೋರ್ಸಮ್ಮ, ಚಂದ ಒಂದೊಂದು ಆಟನ.
ಹೊಡ್ದಾಕ್ತೀನಿ, ಬಳೆ ತಂದು ಹೊಡೆದಾರ ಕಣಕ್ ನನಗೆ.
ಹೆಂಗ್ ಓಡಾಡಕ್ ಹಿಂಸೆ ಆಗ್ತೆ. ಬರೇ ಇಂಥವೇ.
ಆತಾ ರೈಸು?
ಇನ್ನೊಂಚೂರು 5 ಮಿನಿಟ್ಸ್.
ಇನ್ನೊಂಚೂರು ಬೇಯಬೇಕು, ಇನ್ನು 5 ಮಿನಿಟ್ಸು.
ಅಮ್ಮ, ನಾನು ಅವಾಗ್ಲಿಂದ ಮಾಡ್ಕೊಂಬಂದಿನಿ.
ನಮ್ಮ ಬಟ್ಟ ಇವತ್ತು ಒಳ್ಳೆ ಬಟ್ಟ ಸಿಕ್ಕರಿ ಇವತ್ತು, ಅಲ್ವೇನ ಹರ್ಷ?
ಹರ್ಷ ಪಲಾವ್.
ಪಲಾವ್ ಮುಗಿಯೋವರೆಗೂ ಇವತ್ತು ಎದ್ದೇಳಂಗಿಲ್ಲ ಹರ್ಷ.
ಪಲಾವ್, ಹರ್ಷಿತ್ ಪಲಾವ್.
ಚಂದು, ಚಂದು, ಹಾಯ್.
ಒಂದ್ ನಿಮಿಷ ತಳತ ಒತ್ಕೊಂಡ್ ಬರ್ತೀನಿ, ಬರೀ ಮೇಲ್ ನೋಡೋದಲ್ಲ ಕಣಪ್ಪ.
ಆಯ್ ಆಯ್.
ನೈನಾ, ನೈನಾ,
ಹಾಯ್ ಹಾಯ್ ಬಾಯ್.
ಹರ್ಷ, ನೀನು ಸತಿ ಹಾಯ್ ಮಾಡು.
ಹಾಯ್. ಕಲರ್ ನೋಡಿದ್ರೆ, ಪಲಾವ್ ನೋಡಿದ್ರೆ ಚೆನ್ನಾಗೈತೆ ಅನಿಸ್ತೈತೆ ಟೇಸ್ಟ್ ನೋಡಿ.
ಇನ್ನೂ ಬೇಯ್ಬೇಕು, ಇನ್ನೂ ಸ್ವಲ್ಪ ಕಲರ್ ಬರ್ಬೇಕಿತ್ತು ಅನ್ಸುತ್ತಲ್ವಾ? ಇನ್ನೊಂಚೂರು.
ಅದೇ ಗ್ರೀನಿಶ್ ಆಗೈತೆ.
ಹ್ಞೂ, ಅದೇ ಮಸಾಲೆ ಸ್ವಲ್ಪ ಕಮ್ಮಿ ಆದಂಗೆ ಅನ್ಸುತ್ತೆ.
ಇದ್ರ ಪಲಾವ್ ಎಲ್ಲ ಭವಿಷ್ಯ ನಂತವಿದೆ.
ಹರ್ಷನ್ ಪಲಾವ್ ಇದು ಸ್ಪೆಷಲ್.
ಅಲ್ಲ, ಫಲ ಭವಿಷ್ಯ ಇವನ ಹತ್ರ ಇದೆ ಅಂದ್ರೆ ಬಿದ್ರೆ ಫಲ.
ಹರ್ಷನ್ ಪಲಾವು, ಹರ್ಷನ್ ಪಲಾವ್ ಅಂತ ಹೆಸರಿಡೋದೇನಾ?
ಹರ್ಷಿತ್ ಪಲಾವ್. ಹರ್ಷ ಹಿಂಗ್ ಕಾಣುತ್ತೆ.
ಅಮ್ಮ, ದೊಡ್ಡ ಮನೆ ಹೋಟೆಲ್ ಐತಲ್ಲ,
ಹರ್ಷ ಪಲಾವ್, ಹರ್ಷಿತ್ ಅಲ್ಲ.
ಹಾಂ
ತಾಯಿ ಪಲಾವ್ ಅನ್ನೋದು.
ನನ್ನ ಹೆಸರು ಹರ್ಷ, ಹರ್ಷಿತ್ ಅಂತ ಮಾಡೋದು.
ಹಾಂ,
ಹರ್ಷಿತ್ ಅಂತಾನೆ ಇರ್ತದೆ. ಹರ್ಷಿತ್ ಅಂತ ಇಡ್ಬಾರ್ದಿತ್ತು.
ಆಯ್ತಾ?
ಕೆಳಗಿಡ್ತಿರ್ರಿ.
ಗ್ಯಾಸ್ ಕರೆಕ್ಟಾಗಿ ಆಫ್ ಮಾಡಿದ್ದೆ ನೋಡ್ರಿ.
ಹ್ಞೂ.
ನೋಡ್ರಿ, ಇಲ್ಲಿ ತೆಗೆದು ಬಿಡ್ರಿ ಅತ್ಲಾಗ. ಆಯ್ತಲ್ಲ, ಇನ್ನೇನು ಮುಗ್ದೇ ಹೋಯ್ತಲ್ಲ ಅದ್ರದ್ದು.
ತೆಗ್ದಿಡ್ರಿ ನೀವು.
ಆಫ್ ಆಯ್ತಾ?
ಮಸ್ತ್ ಮಸ್ತ್ ಇರುತ್ತೆ.
ಇನ್ನೂ ಇದು ಅನ್ಸಲ್ವಾ ಒಂಚೂರು?
ಅಮ್ಮಮ್ಮ,
ಇಲ್ಲ ಇಲ್ಲ, ಕರೆಕ್ಟ್.
ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ
ಅಮ್ಮ, ಇಲ್ಲ ಹಾಕಮ್ಮ, ಇನ್ನೊಂದು ಚೂರು ಹಾಕಮ್ಮ ಇಲ್ಲಿ. ಒಂದು ಚೂರು ಚೂರು ಚೂರು.
ಬೇಕಾ?
ಇಲ್ಲ, ಆಗಿದೆ ತಾಳ್ರಿ.
ಅದು ಆರ್ಲಿ ಸ್ವಲ್ಪ ಹೊತ್ತು, ಅವನು ಆಟ ಆಡ್ತಿರ್ತಾನೆ ಅಷ್ಟೊತ್ತಿಗೆ.
ಹ್ಞೂ, ಹೋಗಿ ಸಾಕು, ತಿನ್ನೋದೇ ಇಲ್ಲದು.
ಇದು ಮೆತ್ತೋಗಿದೆ, ತಿಂತಾನೆ. ಬಾ ಅಮ್ಮ ನೀನು.
ಹಾ, ಇಲ್ಲೇ ಕುತ್ಕೊಳೋದು. ಈ ಚೇರ್ಗಳು ಆ ಕಡೆ.
ಅವರೆಕಾಳು ಪಲಾವ್ ಅಲ್ಲ?
ಬಿಸಿ ಐತಿ, ಬಿಸಿ ಐತಿ, ಬಿಸಿ ಐತಿ.
ಕುಕ್ಕರಲ್ಲಾದ್ರೆ ಒಂಥರ ಟೇಸ್ಟ್ ಬರೋದು.
ಹ್ಞೂ, ಅಂದರೆ ಅದೊಂದು ಸ್ವಲ್ಪ ಉಬ್ಬ
ಚೆನ್ನಾಗ್ ಬರೋದು. ಕುಕ್ಕರಲ್ಲಿ ಇಷ್ಟೊಂದು ಪಲಾವ್ ಹಾಕ್ತಾರೆ, ಇಷ್ಟೇ ಹಾಕಿ ಇಷ್ಟೇ ಪಲಾವ್ ಆಗೋದು.
ನಾನು ಹೇಳಿದ್ನಿಲ್ಲ ಬಿಸಿ ಐತೆ ಅಂತೇಳಿ. ಹಾ,
ಆಸೆ ಯಾಕೆ ನೀನು?
ಮುಟ್ಟೆ ಬಿಟ್ಟು ನಾವು ಆಸು
ನಿನಗೆ ಗೊತ್ತಾಗಲ್ಲ, ನಿನಗೆ ಗೊತ್ತಾಗಲ್ಲ ಅಷ್ಟು ಬಿಸಿ ಇರೋದು.
ಹಾಕ್ಬಿಡೋಣ. ಇಲ್ಲೇ ಕೂತ್ಕೊಳ್ಳೋದಾ?
ಬಿಸಿ ಐತಾ? ನಾನೇ ಬಿಸಿ ಐತಿತಾ?
ಇಲ್ಲೇ ಕೂತ್ಕೋತೀರಾ? ಇಲ್ಲಿ ಮೆಟ್ಲ ಮೇಲೆ ಒಬ್ರು, ಇಲ್ಲಿ ಇಲ್ಲಿ.
ಈ ವರ್ಷ ನೀರು ತಗೊಂಡ್ಬಾರ.
ಸ್ವೆಟ್ರ್ ಹಾಕು.
ಹಾಂ ಹಾಂ,
ವರ್ಷ ಕುಡಿಯೋಕ್ ನೀರು.
ತಂಬರ್ನ.
ನೀನು ಏನಾಯ್ತಂತ ಹೇಳ್ತಲ್ಲ.
ಹರ್ಷ, ಹೆಂಗೈತೆ ನಿನ್ನ ಪಲಾವ್? ಚೆನ್ನಾಗೈತೆ? ನೇನ ಹರ್ಷನ್ ಪಲಾವ್ ಚೆನ್ನಾಗೈತೆ. ಟೈಮ್ ಬಂದು 10:30 ಆಯ್ತು ನೋಡ್ರಿ. ನಾವು 7 ಗಂಟೆಗೆ 7:30ಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಪಲಾವ್ ಮಾಡೋಕ್ಕೆ. ಈಗ 10:30 ಆಗೈತಿ. ಎಲ್ಲ ಹುಡುಗರ ಜೊತೆ ಸೇರಿಕೊಂಡು ಮತ್ತು ಸಾಂಗ್ ಆಡ್ಕೊಂಡು, ಸಾಂಗ್ ಹಾಕ್ಕೊಂಡು ಪಲಾವ್ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಆ ಗ್ಯಾಸಲ್ಲಿ ಅದು ಅಂದರೆ ಸ್ವಲ್ಪ ಸ್ಲೋ ಆಗಿ ಉರಿತಿತ್ತು ನೋಡ್ರಿ, ಅದು ಫಾಸ್ಟ್ ಇರಲಿಲ್ಲ ಸ್ಟವ್ವು, ಹಂಗಾಗಿ ಸ್ಲೋ ಆಗಿ ಆಯಿತು. ನಾವು ಇನ್ನೇನು 12 ಗಂಟೆವರೆಗೂ ಹೆಂಗೂ ವೆಯ್ಟ್ ಮಾಡಲೇಬೇಕಲ್ವ ಅಂತೇಳಿ ನಿಧಾನಕ್ಕೆ ಮಾಡ್ಕೊಂಡ್ವಿ. ಆದರೆ ಕುಕ್ಕರಲ್ಲಿ ಆಗಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತೇನೋ, ಬಟ್ ಕುಕ್ಕರ್ ಇರಲಿಲ್ಲ, ಹಂಗಾಗಿ ಆ ಥರದ್ದು ಅಗಲವಾಗಿರೋ ಪಾತ್ರೆನೂ ಇರಲಿಲ್ಲ, ಇದರಲ್ಲಿ ಮಾಡಬೇಕಾಯ್ತು. ಒಟ್ಟಿನಲ್ಲಿ ಚೆನ್ನಾಗಿ ಬಂದಿತ್ತು ಪಲಾವು, ಮೊಸರು ಬಜ್ಜಿ. ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಈಗ ಟೈಮ್ ಬಂದು 10:30 ಆಗೈತಿ. ಊಟ ಮಾಡಿ ಇನ್ನೂ ಸ್ವಲ್ಪ ಹಿಂಗೆ ಸಾಂಗ್ ಹಾಕ್ಕೊಂಡು ಚಂದು ಇದನ್ನು ತೊಗೊಂಬಂದ ನೋಡ್ರಿ. ಅದೇನೋ ಅವನ ಕೈಗಿತ್ತು ನೋಡ್ರಿ, ಅದು ಅವಾಗಲೇ ಕಲರ್ ಕಲರ್ ಕಾಣಿಸ್ತಿತ್ತಲ್ಲ, ಅದಕ್ಕೇನೋ ಅಂದ್ರು ಕಣ್ರಿ, ನಂಗೆ ಅದು ಹೆಸರು ಸನೇ ಬರ್ತಾ ಇಲ್ಲ. ಡಕ್ ಡಕ್ಕ ಏನೋ ಅಂದ್ರು ನೋಡ್ರಿ, ಅದನ್ನು ತೊಗೊಂಬಂದಿದ್ದಾನೆ. ಸಾಂಗ್ ಮಾತ್ರ ಫುಲ್ ಸೂಪರಾಗಿ ಬರುತ್ತೆ, ಸೇಮ್ ಡಕ್ ಹಚ್ಚಿದಂಗೆ ಆಗುತ್ತೆ ಅದನ್ನು. ಅದನ್ನು ಹಾಕ್ಕೊಂಡು ಸಾಂಗ್ ಹಾಕ್ಕೊಂಡು ಮಜಾ ಮಾಡೋದು 12 ಗಂಟೆವರೆಗೂ. 12 ಗಂಟೆಗೆ ಕೇಕ್ ಕಟ್ ಮಾಡೋದಂತೇಳಿ ಕೇಕು ತೊಗೊಂಬಂದಾರೆ, ಜ್ಯೂಸು ತೊಗೊಂಬಂದಾರೆ. ನೀವು ಆಲ್ರೆಡಿ ನೋಡಿರ್ಬೋದು. ಎಲ್ಲನೂ ರೆಡಿ ಆಗೈತಿ. ಈಗ ಪಲಾವ್ನು ರೆಡಿ ಆಯಿತು, ತಿಂತಾ ಇದ್ದೀವಿ. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಗಿನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ. ಆದರೆ ಮಾಡೋದು ಆಗಲಿಲ್ಲ ಅಂದರೆ ಸಾಂಗ್ ಕೇಳಿಕೊಂಡು ಮಜಾ ಮಾಡಿಕೊಂಡು ಆಮೇಲೆ 12 ಗಂಟೆಗೆ ಕೇಕ್ ಕಟ್ ಮಾಡೋದು ನೋಡ್ರಿ. ಇವತ್ತು ನಮ್ಮ ಹೊಸ ವರ್ಷ ಹಿಂಗಾಯಿತು. ನನಗಂತೂ ಫುಲ್ ಖುಷಿ ಆಯಿತು. ಈ ಥರ ಹೊಸ ವರ್ಷನ ಯಾವತ್ತೂ ಸೆಲೆಬ್ರೇಟ್ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಸೆಲೆಬ್ರೇಟ್ ಮಾಡಿರೋದು. ಮಾಮೂಲಿ ಕೇಕ್ ಕಟ್ ಮಾಡ್ತಿದ್ವಿ, ಸ್ವಲ್ಪ ಸಾಂಗ್ ಹಾಕ್ಕೊಂಡು ಮಜಾ ಮಾಡ್ತಿದ್ವಿ, ಬಿಟ್ಟರೆ ಹಿಂಗೆ ಅಡುಗೆ ಗಿಡಿಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಇಷ್ಟು ವರ್ಷದಲ್ಲಿ ಈ ಥರ ಅಡುಗೆ ಮಾಡಿಕೊಂಡು ಊಟನ ಮಾಡಿರೋಂಥದ್ದು. ಒಂಥರ ಖುಷಿ ಅಂತ ಅನ್ನಿಸ್ತು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಹೊರಗಡೆನೆ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ದು ಖುಷಿ ಆಯಿತು. ಪಲಾವು, ಮೊಸರು ಬಜ್ಜಿ ಊಟನ ಮಾಡೋದೀಗ ಆಲ್ರೆಡಿ ಎಲ್ಲರದು ಮುಗೀತು ಊಟ, ಗಂಡು ಮಕ್ಳದ್ದು. ನಾವು ನಿಧಾನಕ್ಕೆ ತೊಗೊತಾ ಇದ್ದೀವಿ, ಇನ್ನೂ ಟೈಮ್ ಐತಲ್ಲ ಅಂತೇಳಿ ನಿಧಾನಕ್ಕೆ ಊಟನ ಮಾಡ್ತಾ ಇದ್ದೀವಿ.
ನಯನ ಎಲ್ಲಿದ ಕಾಣಿಸ್ತಾ ಇಲ್ಲ.
ಯಾಕೆ ನಯನ? ಇಲ್ಲಿ ನೋಡ್ರಿ, ಎಲ್ಲರೂ ಫೈರ್ ಕ್ಯಾಂಪ್ ಹಾಕೊಂಡು ಕುಂತಾರ. ಹಾಂ, ಫೋನ್ ಬೇಕಾ? ಹಾಂ ಸರಿ, ತೊಗೊಂಬರ್ತೀನಿ. ಅಲ್ಲಿ ನೋಡ್ರಿ ನಯನ ಕುಂತಾಳ ಅಲ್ಲಿ. ಕೇಕ್ ಕಟ್ ಮಾಡ್ಬೇಕೀಗ. ಟೈಮ್ ಬಂದು 11:20 ಆಗೈತಿ ಈಗಿನ. ಇನ್ನೊಂದು ಮುಕ್ಕಾಲು ಗಂಟೆ ಇಲ್ಲೇ ಟೈಮ್ ಪಾಸ್ ಮಾಡೋದು ನೋಡ್ರಿ, ವೇಸ್ಟ್ ಮಾಡೋದಲ್ಲ. ಎಲ್ಲರೂ ಸೇರಿಕೊಂಡು ಫೈರ್ ಕ್ಯಾಂಪ್ ಹಾಕಿದ್ದಾರೆ ಅಲ್ಲಿ. ಕೇಕನ್ನು ತೊಗೊಂಬಂದಾರ, ತೋರಿಸ್ತೀನಂತ ನಿಮಗೆ ನಾನು. ರಾತ್ರಿ 12 ಗಂಟೆಗೆ ಕೇಕ್ ಕಟ್ ಮಾಡಿದ್ರಾಯ್ತು ಅಂತ ಹೇಳಿ. ನಯನ ನೋಡ್ರಿ ಅದೇ ಓಡಾಡ್ತಾಳೆ ಅವ್ರ ಅಪ್ಪಾಜಿ ಜೊತೇಲಿ. ಅಲ್ಲೆಲ್ಲರೂ ಫೈರ್ ಕ್ಯಾಂಪ್ ಹಾಕೊಂಡು ಕುಂತಾರ. ಇಲ್ಲಿನೂ ಒಂದು ಹಾಕ್ಯಾರ, ಹಾಕ್ಬೇಕು ಈ ಸದ್ಯ. ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಆ ಪಾಟಿಂದ ಹಿಂದಕ್ಕೆ ಕಾಣಿಸ್ತಿರ್ಬೋದು ಅಂತ ಅನ್ಕೊತೀನಿ. ಕತ್ಲೆ ಅಷ್ಟೊಂದು ಕಾಣಿಸಲ್ಲ. ಅಲ್ಲಿ ದೊಡ್ಡ ಕ್ಯಾಂಪ್ ಹಾಕೋದಂತೇಳಿ ಕೇಕ್ ಕಟ್ ಮಾಡೋ ಟೈಮಲ್ಲಿ ಅಲ್ಲಿಗೆ ಹಾಕಿದ್ರಾಯ್ತು ಅಂತೇಳಿ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಎರಡು ಹತ್ರ ಹಾಕ್ಕೊಂಡಿದ್ದಾರೆ.
ಸಾಂಗ್ ಹಾಕೊಂಡು ಕುಂತಾರಲ್ಲಿ, ಹೋಗ್ಬೇಕು, ನಾನು ಜಾಯಿನ್ ಆಗ್ತೀನಿ ಈಗ ಅಲ್ಲಿಗೆ. ಫ್ರೆಂಡ್ಸ್, ಇವಾಗ ನಾನು ಹೋಗ್ತೀನಿ ಅಲ್ಲಿಗೆ. ಟೈಮ್ ಬಂದು ಕರೆಕ್ಟಾಗಿ 11:20 ಆಗೈತೆ ನೋಡಿರಿ. ಅಲ್ಲಿ ಹೊರಗಡೆ ಸಾಂಗ್ ಹಾಕ್ಕೊಂಡು ಫೈರ್ ಕ್ಯಾಂಪ್ ಮಾಡ್ಕೊಂಡು ಕುಂತಾರ. ನಾನೊಂಚೂರು ವಿಡಿಯೋ ಎಡಿಟಿಂಗ್ ಇತ್ತು ಒಂದು ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾ ಕೂತಿದ್ದೆ. ಅದು ಅರ್ಧಂಬರ್ಧ ಆಗೈತೆ, ಇನ್ನೂ ಪೂರ್ತಿ ಮುಗ್ದಿಲ್ಲ. ತಂಡಂತೂ ಫುಲ್ ತಂಡೈತೆ ನೋಡ್ರಿ. ನನ್ಗೆ ಅಲ್ಲಿ ಹೊರಗೆ ಹೋಗಕ್ಕೆ ನಡುಗುಟ್ಟಾಗತೈತಿ, ಇಲ್ಲೇ ಮಾತಾಡೋಕ್ಕಾಗಲ್ತು, ಅಷ್ಟು ನಡ್ಗಾಗತೈತಿ. ತಂಡಿ ಮನ್ಗಂಡೈತಿ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಚಳಿ ಕಾಯಿಸ್ಕೊಂಡು ಸಾಂಗ್ ಹಾಕ್ಕೊಂಡು ಮಜಾ ಮಾಡತ್ತಾರೆ ಈಗ ಅಲ್ಲಿ. ಅಲ್ಲಿ ಹೋಗಿ ನಾನು ಜಾಯಿನ್ ಆಗ್ತೀನಿ ಈಗ. ಬರ್ರಿ ನೋಡೋಣ ಹೊಸ ವರ್ಷನ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೊತೀವಿ ಅಂತೇಳಿ. ಇದೇ ಫಸ್ಟ್ ಟೈಮ್ ನಾನು ಈ ಥರ 12 ಗಂಟೆಗೆ ಎದ್ದು ಕೇಕ್ ಕಟ್ ಮಾಡ್ತಾ ಇರೋದು. ಕೇಕ್ನ ತೊಗೊಂಬಂದಾರ, ಇಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಹೋದ್ಮೇಲೆ ಅಲ್ಲಿ ಕಟ್ ಮಾಡ್ತೀವಿ ನೋಡ್ರಿ ಮುಂದೆ ಗ್ರೌಂಡಲ್ಲಿ. ಆವಾಗಲೇ ವಿಡಿಯೋ ಮಾಡ್ಕೊತೀನಂತ. ಬರ್ರಿ ಈಗ ಹೋಗ, ನಾನು ಜಾಯಿನ್ ಆಗ್ತೀನಿ ಅವ್ರ ಜೊತೇಲಿ. ಔಟ್ ಹರ್ಷ, ಹರ್ಷ ಔಟು.
ನಯನ ಸ್ಟಾರ್ಟ್. ನಮ್ ವರ್ಷ ಮುಗ್ದಿತ್ತು ನಿಂದು. ಅಮ್ಮ ಹೋಗಮ್ಮ.
ಹತ್ತತ್ರಕ್ಕೆ ನಿಂದ್ರು. ಹಾ, ಚಂದ ಔಟು, ಚಂದ ಔಟು, ಚಂದ ಔಟು.
ಏ, ಅವರು ಬೆಂಕಿ ಹಚ್ಬೇಕು. ಸ್ಟಾರ್ಟ್. ಬೇಗ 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 ಬೇಗ, ಇವರಿಬ್ಬರದ್ದು ಕಾಂಪಿಟೇಷನ್.
ನೋಡಿ, ಆರಾಮಾಗಿ ಅನ್ಸುತ್ತೆ, ಯಾಕೆ ಮಾಡ್ತಾರೆ?
ಯಾರು ವಿನ್ ಆಗಿದ್ದಾರೆ? ಹ್ಞೂ, ನಮ್ದೇ.
ಅಲ್ಲ, ಅವತ್ತ ಅಮ್ಮನೋ ಅಣ್ಣನೋ ಆಡಿದ್ರಲ್ಲ.
ಹ್ಞೂ, ಅವತ್ತು ನೋಡ್ರಿ.
Out Harsha, Harsha out, Harsha out, Harsha out. Nayana win.
10 ಸಲ ಆಡ್ಸಿದ್ರು ಮತ್ ಮತ್ ರಿಪೀಟ್ ಅವ್ರಿಗೆ.
ಮ್ಯೂಸಿಕರ್ ಇಲ್ಲಿ ನೋಡಿ.
ನೀವು ಕರೆಕ್ಟಾಗಿ ಪ್ಲೇ ಮಾಡ್ತೀರ.
ಇಲ್ಲಿ ಅಮ್ಮ ಅಮ್ಮ
ಐ ಹರ್ಷ, ನೀನ್ ಹಚ್ಬೇಡ. ಹಚ್ಚಳು ಹರ್ಷ, ಯಾಕೆ ಹಚ್ದ?
ಬೇಗ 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 ಹೋಗೆ ಹೋಗೆ.
ಕಡೆ ವಿಡಿಯೋ ಮಾಡ್ರಿ ಬೇಗ.
ಆನ್ ಮಾಡಿಲ್ವಾ ನೀನು?
ಹ್ಞೂ, ಆನ್ ಮಾಡಿ. ಹಚ್ಚು ಹಚ್ಚು ಬೇಗ ನಯನ.
ಇನ್ನೊಂದು ಸ್ವಲ್ಪ ವೇಟ್ ಮಾಡಬೇಕಿತ್ತು ಕಣೇನ. ಆಫ್ ಆಯ್ತೇನು?
ಬೇಗ ಬೇಗ ಹಿಡ್ಕೋಬೇಕಾಯ್ತು ಹಂಗಾರೆ.
ಟೈಮ್ ಎಷ್ಟಾಯ್ತು?
ಟೈಮ್ ನೋಡ್ರಿ,
ಬೇಗ ಕೇಕ್ ತಂಬರ್ರಿ ರಮ್ಮ, ಹೋರಿ.
ಇಲ್ಲೇ ಇರ್ಲಿ ಕಡ್ಡಿಪಟ್ನ.
ಅಪ್ಪ, ಟೈಮ್ ಎಷ್ಟು?
ಇಲ್ಲ ಇಲ್ಲ, ಇಲ್ಲಿದೆ.
ಕೈಯೆಲ್ಲ ಶೇಕ್ ಆಗ್ತಿದಾವ ಚಳಿಗೆ.
ಅಂಕಲ್, ಟೈಮ್ ಎಷ್ಟು?
11.
ಆಯಿತು, ಇನ್ನೇನು ಅಷ್ಟೊತ್ತಿಗೆ ಆಗುತ್ತೆ, ಹೋಗ್ರಿ.
ಸಾಂಬಾರ ವರ್ಷ ಎಲ್ಲದನ್ನೂ ಹಚ್ಬೇಡ ಒಂದೇ ಸಲ, ತಡಿ. ಅಂಕಲ್ ಫುಲ್ ಸೌಂಡ್ ಕೊಡು.
ಫ್ರೆಂಡ್ಸ್ ನೋಡಿದ್ರಲ್ಲ, ಇಲ್ಲೇ ಸ್ವಲ್ಪ ಗೇಮ್ಗಳನ್ನ ಆಡಿದ್ವಿ. ಬಾಲ್ ಇತ್ತು, ಬಾಲ್ ತೊಗೊಂಡು ಪಾಸಿಂಗ್ the Balu ಸ್ವಲ್ಪ ಬಾಲ್ನ ಆಡಿಕೊಂಡು ಆಮೇಲೆ ಅದೇನು ಉರಿನ ಸ್ವಲ್ಪ ಈ ಕಡೆಗೆ ಹಾಕೋಣಂತ ಇತ್ತು ನೋಡ್ರಿ, ಅದನ್ನು ಉರಿ ಹಾಕಿದ್ರು. ಅದ್ರಾಗ ಉರಿ ಕಾಯಿಸ್ಕೊಳತ್ತೀವಿ ಈಗ. ಆ ಸಾಂಗ್ ಒಂದು ಬಿಟ್ಟರೆ ಚೆನ್ನಾಗಿರುತ್ತೆ, ಬಟ್ ಕಾಪಿ ರೈಟ್ ಬರುತ್ತೆ ನೋಡ್ರಿ, ಹಂಗಾಗಿ ಆ ಸಾಂಗನ್ನ ಏನೋ ಬಿಟ್ಟಿಲ್ಲ ನಾನು.
ಅಪ್ಪ ಕೇಕ್ ಬಿಚ್ಚಿದೀನಿ, ನಗಿಸ್ಬೇಡ್ರಿ.
ಅಲ್ಲ, ನಾನು ಹೇಳ್ತಾನೆ ಇದ್ದೀನಿ, ಅದು ಡಮ್ ಒಂದೇ ಬಿಡು.
ಕೇಕ್ ನೋಡಿ. ಹಾಯ್.
ಟನ್ ಟಡನ್.
ಮತ್ತೆ ಯಾವ್ದು
ಬಂತು.
ಅಣ್ಣ ಸೈಡಿಗೆ ಹಾಕೋಣ.
ಏ, ಉಲ್ಟಾ ಹಚ್ತೀರ ನೈನಮ್ಮ.
ಏ ಸೈಡಿಗೆ ಕೇಕ್ ಮೇಲೆ ಇದಾಗುತ್ತೆ.
ವರ್ಷ ಅವ್ ಯಾವ ಬೇಡ ತೆಗಿ, ಅವ್ ಯಾವ ಬೇಡ.
ಅದು ಅಲ್ಲಿ ಹಾಕ್ರಿ ಸುಮ್ನೆ. ಯಾಕೆ ಗೊತ್ತಾ, ಡಮ್ ಅಂತ
ಒಂದೇ ಒಂದು ಹಚ್ಚಂತ
ಒಂದೇ ಒಂದ್ ಹಚ್ಚೋಣ ಸಾಕು ಸೈಡಿಗೆ.
ತೆಗೀರಿ ಅದನ್ನೆಲ್ಲ, ನಾನು ಹಚ್ತೀನಿ.
ಹಾ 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 ನಿಜ ನಿಜ, ಕೆಳಗೆ ಚೆನ್ನಾಗಿ ಕಾಣಿಸುತ್ತೆ ಕಣೋ, ಇದು ತರ ಕಾಣಿಸುತ್ತೆ ಅದು. ಅಯ್ಯೋ ರಟ್ಟಂತೆ ತೆಗೀರೋದನ್ನ ಫಸ್ಟ್ ರೀ.
ಅದು ಉಂಡಿಸ್ತಿಲ್ಲ ಅಂತ ಕೇಳ್ರು.
ನೈನಮ್ಮ.
ಅಪ್ಪ ಅದೊಂದ್
ಒದ್ದಾಡ್ಬಿಡ್ತಾಳ ಅದ್ರಾಗ.
ಅಂಕಲ್ ಅದ್ರಲ್ಲಿ ಇದು ಇವೆರಡನ್ನೂ ಹಚ್ರಿ ಒಂದ್ರಲ್ಲಿ.
ಬ್ಯಾಡ.
ಏ ಈಗ ಯಾಕ್ ಹಚ್ತೀರಾ? ಈಗ ಹಚ್ಬೇಡ್ರಿ, ಇನ್ನ ಟೈಮ್ ಐತೆ.
ಹಂಗೆ ಕೊಡಪ್ಪ.
ಪೇಪರ್ ಕೊಡ್ಬೇಕು.
ಫ್ರೆಂಡ್ಸ್, ಎಲ್ಲ ಸೆಲೆಬ್ರೇಷನ್ ಮುಗೀತು ನೋಡ್ರಿ. ಟೈಮ್ ಬಂದು ಎಷ್ಟು? 12:45 ಇದು
1 ಗಂಟೆ 12 ಮುಕ್ಕಾಲು.
12:45, 12:45 ಆಯ್ತು ನೋಡ್ರಿ. ಈಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ಮಲ್ಕೊಳ್ಳೋದು. ನಿಮಗೂ ಹ್ಯಾಪಿ ನ್ಯೂ ಇಯರ್.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಕನ್ನಡದಾಗ ಹೇಳಿದ್ರು 24 ಬಂತು.
2023 ಮುಗೀತು, 2024 ಬಂತು.
2024 ಎಲ್ಲರ ಬಾಳಲ್ಲಿ ಖುಷಿ ತರಲಿ ಅಂತ ಕೇಳ್ಕೊತೀನಿ. ಇವತ್ತು ನಮ್ಮದು ಹೊಸ ವರ್ಷ, ಈ ವರ್ಷ ಅಲ್ವಾ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿರೋದು?
ಇದೇ ವರ್ಷ.
ಇದೇ ವರ್ಷ ನೋಡ್ರಿ, ಫಸ್ಟ್ ಟೈಮ್ 15 ವರ್ಷದಲ್ಲಿ.
15 ವರ್ಷದಲ್ಲಿ.
ಯಾವತ್ತೂ ನಾವೇನು 12 ಗಂಟೆಗೆ ಎದ್ದು ಕೇಕ್ ಕಟ್ ಮಾಡೋದು ಅದು ಇದು ಏನೂ ಮಾಡ್ತಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಮಾಡಿರೋದು. ನನ್ನ ಮಗಳು ನೋಡ್ರಿ ಹಿಂದೆ ನಿಂತ್ಕೊಂಡು ಹೆಂಗೆ ಮಾಡ್ತಾಳೆ ಅಂತೇಳಿ. ಕಾಣಿಸ್ತಾ ಇಲ್ಲ ನಯನ ಮುಖ ಕರೆಕ್ಟಾಗಿ. ವಿಶ್ ಮಾಡು ಚಿನ್ನಿ.
Happy New Year.
Wish you happy new year.
Wish you happy.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈಗ ಮಲ್ಕೊಳ್ಳೋದು ಅಲ್ವೇನ್ರಿ?
Good night.
Good night ಎಲ್ಲರಿಗೂ.
Good night.